ಪೊಲೀಸರಿಂದಲೇ ಪರ್ಮಿಷನ್ ಪಡೆದುಕೊಂಡು ಮಾಡಿದಂತಹ ಹೋರಾಟವನ್ನು ನೆಕ್ಸ್ಟ್ ಡೇ FIR ಮಾಡುವಂತಹ ಸಂದರ್ಭದಲ್ಲಿ ಅದೇ ಪೊಲೀಸರಿಗೆ ಯಾಕೆ ಮರೆತು ಹೋಯಿತು? ಪರ್ಮಿಷನ್ ಪಡೆದುಕೊಂಡಂತಹ ಹೋರಾಟವನ್ನು ಪರ್ಮಿಷನ್ ಪಡೆಯದೇ ನಡೆದ ಹೋರಾಟ ಅಂತ ಹೇಳಿ ಯಾಕೆ ಪ್ರಕರಣವನ್ನು ದಾಖಲಿಸಿ? ಪರಿವಾರ ಮತ್ತು ಅರುಣ್ ಕುಮಾರ್ ಪುತ್ತಿಲ ಅವರನ್ನು ಕಾಣ್ತಾನೇ ಇಲ್ಲ ಎನ್ನುವಂತಹ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕೆಂಬಂತೆ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ಫೋಟೋವನ್ನು ನೀವು ನೋಡಿರ್ಬೋದು.
ಬಿಜೆಪಿ ಮುಖಂಡನ ಪುತ್ರನ ಲವ್ ಸೆಕ್ಸ್ ದೋಖ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪುತ್ತಿಲ ಪರಿವಾರದ ಜೊತೆ ಲವ್ ಸೆಕ್ಸ್ ದೋಖ ಆರೋಪಿ ಪತ್ತೆಯಾದ್ನ ಅನ್ನುವ ಅನುಮಾನ ಕಾಡ್ತಾ ಇದೆ. ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ ಆರೋಪಿ ಕೃಷ್ಣರಾವ್ ಫೋಟೋ. ಕಾರ್ನಲ್ಲಿ ಪುತ್ತಿಲ ಪರಿವಾರದ ಪ್ರಜ್ವಲ್ ಘಾಟೆ ಸೆಲ್ಫಿ ತೆಗೆದ ಫೋಟೋ ಈಗ ವೈರಲ್ ಆಗಿದೆ. ತಲೆ ಕೆಳಗೆ ಹಾಕಿ ಕೂತಿರುವಂತಹ ಆರೋಪಿ ಕೃಷ್ಣರಾವ್ ಅನ್ನೋದು ಗೊತ್ತಾಗ್ತಾ ಇದೆ.
ಇಬ್ಬರ ಸಮ್ಮತಿಯಿಂದಲೇ ಓಕೆ, ಏನೋ ಒಂದು ಅಚಾತುರ್ಯ ನಡೆದು ಹೋಯಿತು. ಆದರೆ ಅದನ್ನು ಬಗೆಹರಿಸುವಲ್ಲಿ ಮಾಡಿದಂತಹ ಎಡವಟ್ಟಿನ ವಿರುದ್ಧವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ. ಆ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತೇವೆ ಅಂತ ಬಂದವರಿಗೆ FIR ದಾಖಲು ಮಾಡುವುದಾದರೆ ಇಲ್ಲಿ ಸಂತ್ರಸ್ತರಿಗೂ ಅಥವಾ ಆರೋಪಿಗಳಿಗೂ ಇರುವಂತಹ ವ್ಯತ್ಯಾಸವನ್ನು ಪೊಲೀಸರು ಯಾವ ರೀತಿಯಲ್ಲಿ ಬಗೆಹರಿಸ್ತಾರೆ ಎನ್ನುವುದನ್ನು ನೋಡಬೇಕು. ಈ ಒಂದು ಪ್ರಕರಣ ಬಂದಂತಹ ಸಂದರ್ಭದಲ್ಲಿ ಮುಚ್ಚಳಿಕೆ ಬರೆದುಕೊಡಲಿಕ್ಕೆ ಸಹಾಯ ಮಾಡಿದವರೇ ಈ ಒಂದು ಶಾಸಕರಾದಂತಹ ಅಶೋಕ್ ರೈ ಅವರು. ಹೆಲೋ, ಹಾಯ್, ಎಲ್ರಿಗೂ ನಮಸ್ಕಾರ. ಪುತ್ತೂರಿನಲ್ಲಿ ಪ್ರೀತಿಸಿ ವಂಚನೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆ ಒಂದು ಸಂತ್ರಸ್ತೆ ಮಹಿಳೆ ಮಗುವಿಗೆ ಜನ್ಮ ನೀಡಿದ್ದಾಯಿತು. ಅಲ್ಲಿ ನಮ್ಮ ನೆಚ್ಚಿನ ಸ್ನೇಹಿತ ಕುಡ್ಲ ರಾಂಪೇಜ್ ಅವರು ಬಂದು ಆ ಒಂದು ಅವರ ಪ್ರತಿಕ್ರಿಯೆಯನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಯಬಿಟ್ಟಿದ್ದು ಆಯಿತು. ದೊಡ್ಡ ಮಟ್ಟದಲ್ಲಿ ಸಂಚಲನ ಮೂಡಿಸಿತ್ತು. ಆ ಒಂದು ಸಂತ್ರಸ್ತೆಯ ಮಾತುಗಳನ್ನು ಎಲ್ಲರೂ ಕೇಳಿಸ್ಕೊಂಡ್ವಿ. ಮಾತ್ರವಲ್ಲ, ಎಲ್ಲ ಪಕ್ಷಗಳು ಹಿಂದೆ ಸರಿದಂತಹ ಸಂದರ್ಭದಲ್ಲಿ Social Democratic Party of India ಆ ಒಂದು ಸಂತ್ರಸ್ತರ ಪರವಾಗಿ ಹೋರಾಟಕ್ಕೆ ಇಳಿದಿತ್ತು. ಪುತ್ತೂರಿನ ಕಿಲ್ಲೆ ಮೈದಾನದಲ್ಲಿ ಅವರು ಹೋರಾಟವನ್ನು ಆಯೋಜನೆ ಮಾಡಿ ಪ್ರತಿಭಟನೆ ನಡೆಸಿದರು ಸಂತ್ರಸ್ತೆಯ ತಾಯಿಯೊಂದಿಗೆ. ಸೊ ಸೇಮ್ ನೆಕ್ಸ್ಟ್ ಡೇ ಆ ಒಂದು ಹೋರಾಟದ ವಿರುದ್ಧವಾಗಿ FIR ಅನ್ನು ದಾಖಲು ಪ್ರಕರಣ ದಾಖಲಿಸಿದ್ದೋ FIR ದಾಖಲಿಸಿದ್ದೋ ಗೊತ್ತಿಲ್ಲ. ಆದರೆ ಟೋಟಲಿ ಎರಡು ವಾರ್ತೆಗಳನ್ನು ನೋಡಿದ್ರಲ್ಲಿ ಒಂದು ಪ್ರಕರಣವನ್ನು ದಾಖಲಿಸಿತ್ತು ಅಂತ ಇತ್ತು, ಇನ್ನೊಂದು FIR ದಾಖಲು ಮಾಡಲಾಗಿತ್ತು ಅಂತ ಇತ್ತು. ಕಾರಣ, ಅವರು ಆ ಒಂದು ಪ್ರತಿಭಟನೆಗೆ ಪರ್ಮಿಷನನ್ನು ಪಡ್ಕೊಂಡಿರಲಿಲ್ಲ ಅನ್ನುವಂತಹ ಒಂದು ವಿಚಾರ. ಆದರೆ ನೆಕ್ಸ್ಟ್ ಆ ಒಂದು ಮೊಮೆಂಟ್ ಬಂದ ಕೂಡಲೇ ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿಯಿಂದ ಪರ್ಮಿಷನನ್ನು ಪಡ್ಕೊಂಡಂತಹ ಆ ಒಂದು ಲೆಟರ್ ಹೆಡ್ಗಳನ್ನು ಹೊಂದಿದ್ದಂತಹ ಪತ್ರಗಳು ವೈರಲ್ ಆಗ್ತಾ ಇದ್ವು. ನಾವು ಪರ್ಮಿಷನನ್ನು ಪಡ್ಕೊಂಡೇ ಈ ಒಂದು ಹೋರಾಟಕ್ಕೆ ಇಳಿದಿದ್ದೆವು. ಆದರೆ ಇಲ್ಲಿ ನಮ್ಮನ್ನು ಕಾಡುವಂತಹ ಕೆಲವೊಂದು ಪ್ರಶ್ನೆಗಳಿಗೆ ಉತ್ತರ ಬೇಕಾಗಿದೆ. ನಮ್ಮ ಕರಾವಳಿಯಲ್ಲಿ ಧರ್ಮದಂಗಲ್ ಅಂದರೆ ಧರ್ಮದ ವಿರುದ್ಧವಾಗಿ ನಡೀತಾ ಇರುವಂತಹ ಈ ಒಂದು ಯುದ್ಧ ಏನಿದೆ, ಯುದ್ಧ ಅಂತ ಬಣ್ಣಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೂ ಇವತ್ತು ನಡೀತಾ ಇರೋದು ಅದೇ ಧರ್ಮವನ್ನು ವಿರೋಧ ಮಾಡೋದು. ಈ ಒಂದು ವಿರೋಧದಲ್ಲಿ ಪೊಲೀಸರ ಪಾತ್ರ ಏನಿದೆ ಅನ್ನೋದನ್ನು ನಾವು ಇವತ್ತು ಗಂಭೀರವಾಗಿ ಚರ್ಚೆ ಮಾಡಲೇಬೇಕಾಗಿದೆ. ಪೊಲೀಸರೇ ಈ ಒಂದು ಕುತಂತ್ರವನ್ನು ಹೆಣಿತಾ ಇದ್ದಾರಾ? ಪೊಲೀಸರಿಗೆ ಇಲ್ಲಾಂದರೆ ಇಲ್ಲಿ ಕೆಲಸ ಇಲ್ವಾ?
ಯಾಕಂತಂದರೆ, ಯಾಕೆ ಈ ಒಂದು ವಿಚಾರನ ಕೇಳಬೇಕು ಅಂದರೆ, ಪೊಲೀಸರಿಂದಲೇ ಪರ್ಮಿಷನ್ ಪಡೆದುಕೊಂಡು ಮಾಡಿದಂತಹ ಹೋರಾಟವನ್ನು ನೆಕ್ಸ್ಟ್ ಡೇ FIR ಮಾಡುವಂತಹ ಸಂದರ್ಭದಲ್ಲಿ ಅದೇ ಪೊಲೀಸರಿಗೆ ಯಾಕೆ ಮರೆತು ಹೋಯಿತು? ಪರ್ಮಿಷನ್ ಪಡೆದುಕೊಂಡಂತಹ ಹೋರಾಟವನ್ನು ಪರ್ಮಿಷನ್ ಪಡೆಯದೇ ನಡೆದ ಹೋರಾಟ ಅಂತ ಹೇಳಿ ಯಾಕೆ ಪ್ರಕರಣವನ್ನು ದಾಖಲು ಮಾಡಿದರು? ಇದು ಪ್ರತಿಯೊಬ್ಬರಿಗೂ ಈ ಒಂದು ವಿಚಾರ ಏನಿದೆ ತಲುಪಬೇಕು. ಇದು ನೀವೇ ಮಾಡಬೇಕು, ಈ ಒಂದು ವಿಚಾರವನ್ನು ಶೇರ್ ಮಾಡಬೇಕು, ಪೊಲೀಸರಿಗೂ ತಲುಪಬೇಕು. ಯಾಕೆ ಹೇಳ್ತಾ ಇದ್ದೇನೆ ಅಂದರೆ, ಮೊನ್ನೆ ದಿನ ಬೇರೆ ಒಂದು ಪ್ರಕರಣದಲ್ಲಿ ಇದೇ ರೀತಿ ಸ್ವಲ್ಪ ಸ್ಟ್ರಾಂಗ್ ಆಗಿ ಮಾತಾಡಿದ್ದು ಸ್ವತಃ SPಗೆ ತಲುಪಿದೆ. SP next day ಅದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಪ್ರತಿಕ್ರಿಯೆ ನೀಡುವಂತೆ ನನಗೆ ನೋಟಿಸನ್ನು ಕಳಿಸಿತ್ತು. ನೀವು ಆ ಒಂದು ವಿಡಿಯೋದಲ್ಲಿ ಮಾತಾಡಿದ್ದು, ನಾನು SPಯ ಮೌನದ ವಿಚಾರದ ಬಗ್ಗೆ ಮಾತಾಡಿದ್ದೆ. ಯಾಕೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಓರ್ವ SP ವರ್ಗಾವಣೆಯಾಗಿ ಬಂದಿದ್ದರು, ಇನ್ನೂ ಮಾತಾಡ್ತಾ ಇಲ್ಲ? SP ದಕ್ಷ ಓರ್ವ ಪೊಲೀಸ್ ಅಧಿಕಾರಿ ಅಂತ ಎಲ್ರಿಗೂ ಗೊತ್ತಿದೆ. ಆದರೆ SPಯನ್ನು ನಿಯಂತ್ರಣದಲ್ಲಿಡುವಂತಹ ಕೆಲವೊಂದು ಕೈಗಳು, ಆ ಒಂದು ವಿಚಾರದ ಬಗ್ಗೆ ನಾವು ಮಾತಾಡಿದ್ವಿ. ಎಲ್ಲ ರಾಜಕಾರಣಿಗಳನ್ನು ಇಲ್ಲಿ ವಿಶ್ವಾಸಾರ್ಹತೆಗೆ ತೆಗೆದುಕೊಳ್ಳೋಕೆ ಸಾಧ್ಯ ಇಲ್ಲ. ಎಲ್ಲ ದಕ್ಷ ಆಡಳಿತ ಅಧಿಕಾರಿಗಳು ಇಲ್ಲಿ ದಕ್ಷತೆಯಿಂದ ಕೆಲಸ ಮಾಡೋಕ್ಕೆ ಸಾಧ್ಯ ಇಲ್ಲ. ಯಾಕಂತಂದರೆ ಅವರಿಗೂ ಮೇಲಿಂದ ಆರ್ಡರ್ ಬರುತ್ತೆ, ಅದನ್ನು ಅವರು ನಿಭಾಯಿಸಬೇಕಾಗುತ್ತೆ. ಅದನ್ನು ಬಿಟ್ಟು ಹೋದರೆ ಮತ್ತೆ ವರ್ಗಾವಣೆ ಆಗಿ ಬೇರೆ ಕಡೆ ಹೋಗ್ತಾರೆ, ಬೇರೆ ಯಾರಾದರೂ ಬರ್ತಾರೆ. ಸೊ ಅದರಿಂದಾಗಿ SPಯ ಮೌನದ ವಿರುದ್ಧವಾಗಿ ನಾವು ಮಾತಾಡಿದ್ವಿ. ಆ ಒಂದು ಮಾತನ್ನು ಇಟ್ಟುಕೊಂಡು ನಮಗೆ ನೋಟಿಸನ್ನು ಕಳಿಸಿದರು, SPಯ ವಿರುದ್ಧವಾಗಿ ಈ ರೀತಿ ಮಾತಾಡಿದ್ದಕ್ಕೆ, ಅಂದರೆ ನಿರಾಧಾರಿತವಾಗಿ ನೀವು ಆಧಾರರಹಿತವಾಗಿ ಮಾತಾಡಿದ್ರಿ, ನಿಮ್ಮ ಪ್ರತಿಕ್ರಿಯೆಯನ್ನು 4 ದಿವಸದೊಳಗೆ ಕೊಡಬೇಕು ಅಂತ ಪತ್ರ ಬಂದಿದೆ. ಮಾತ್ರವಲ್ಲ, ಧರ್ಮಸ್ಥಳದ PSIಯಿಂದ ಕರೆ ಕೂಡ ಬಂದಿತ್ತು. ಆ ಒಂದು ಕರೆಗೆ ಪ್ರತಿಕ್ರಿಯೆ ಕೊಟ್ಟಿದ್ದೇನೆ. ಯಾಕಂದರೆ ನಾವು ನಿರಾಧಾರಿತವಾಗಿ ಯಾವುದನ್ನು ಮಾತಾಡುವುದಿಲ್ಲ. ನಮ್ಮ ಅಭಿವ್ಯಕ್ತಿ ಸ್ವಾತಂತ್ರ್ಯ ಏನಿದೆ, ಆ ಒಂದು ಸ್ವಾತಂತ್ರ್ಯದಲ್ಲಿ ನಾವು ಮಾತಾಡಿದ್ದೇವೆ ಹೊರತು ನಾವು ಮಾತಾಡಿದ ಕಾರಣದಿಂದ ಆ ಒಂದು ಏನು SP ಅದೇ ನೆಕ್ಸ್ಟ್ ಡೇ ನೋಟಿಸನ್ನು ಕಳಿಸಿದರು. ಯಾಕಂತಂದರೆ ಧರ್ಮಸ್ಥಳದಲ್ಲಿ ನಡೆದಂತಹ ಅನಾಚಾರ, ಕೊಲೆ ಪ್ರಕರಣಗಳ ವಿರುದ್ಧವಾಗಿ ತನಿಖೆಗೆ ನಾವು ಆದೇಶವನ್ನು ಹೊರಪಡಿಸಿ ಆ ಒಂದು ನೋಟಿಸನ್ನು ಕಳಿಸಿದರು. ಆ ಒಂದು ಅನಾಮಿಕ ವ್ಯಕ್ತಿಗೆ ಸಂಪೂರ್ಣವಾದಂತಹ ಏನು ಪೊಲೀಸ್ ವ್ಯವಸ್ಥೆಯಲ್ಲಿ ಸಹಕಾರ ನೀಡ್ತೇವೆ ಎನ್ನುವಂತಹ ಮಾತನ್ನು ಕೂಡ ಹೇಳಿದರು. ಸೊ ಬಿಸಿ ತಾಗದೆ ಬೆಣ್ಣೆ ಕರಗದು ಅಂತ ನಾವು ಏನು ಹೇಳ್ತೀವಿ, ಅದು ಇಲ್ಲಿ ಪ್ರೂವ್ ಆಗಿತ್ತು. ಸೊ ಅದಕ್ಕಾಗಿ ಇವತ್ತು ನಾವು ಪೊಲೀಸರನ್ನು ಪ್ರಶ್ನೆ ಮಾಡಬೇಕಾಗಿದೆ. ಪೊಲೀಸರು ಯಾಕಾಗಿ ಇಂತಹ ವಿಚಾರಗಳಲ್ಲಿ ದ್ವಂದ್ವ ನಿಲುವುಗಳನ್ನು ತೆಗೋತಾರೆ? ಇಲ್ಲಿ SDPI ಹೋರಾಟವನ್ನು ಕ್ರೋಢೀಕರಿಸಿತ್ತು. ಮಾತ್ರವಲ್ಲ, ಅಲ್ಲಿ ಪರ್ಮಿಷನನ್ನು ಪಡ್ಕೊಂಡಿತ್ತು. ಸಂತ್ರಸ್ತೆ ತಾಯಿಯೊಂದಿಗೆ ಹೋರಾಟ, ಸಣ್ಣ ಮಟ್ಟದ ಹೋರಾಟ, ಯಾರಿಗೂ ತೊಂದರೆ ಆಗದಂತೆ. ಆದರೆ ಪ್ರಕರಣವನ್ನು ದಾಖಲಿಸುವಾಗ ಅಲ್ಲಿ ಸಾಮಾಜಿಕ ಭಂಗವನ್ನು ತಂದಂತಹ ವಿಚಾರ, ಸಾರ್ವಜನಿಕರಿಗೆ ಏನು ಭಂಗವಾಗಿದೆ, ಸಾರ್ವಜನಿಕ ಸ್ಥಳದಲ್ಲಿ ಉದ್ರೇಕಕಾರಿ ಭಾಷಣ, ಆ ರೀತಿ ಈ ರೀತಿ ಅಂತ ಹೇಳಿ ಏನು ಮಾಡಿದ್ದಾರೆ, ಪ್ರಕರಣವನ್ನು ದಾಖಲಿಸಿದ್ದಾರೆ. ಇದರಲ್ಲಿ ಏನರ್ಥ? ಕರಾವಳಿಯಲ್ಲಿ ಶಾಂತಿ ಕಾಪಾಡುವಲ್ಲಿ ಮಹತ್ವದ ಪಾತ್ರ ವಹಿಸಬೇಕಾದಂತಹ ಪೊಲೀಸರಿಂದಲೇ ಇಲ್ಲಿ ಶಾಂತಿ ಭಂಗ ಆಗ್ತಾ ಇದೆಯಾ? ಎಲ್ಲವನ್ನ ನಾವು ಕ್ವಶನ್ ಕೇಳಬೇಕಾಗಿದೆ. ನಾವು ಮಾತಾಡದೆ ಸುಮ್ಮನೆ ಕೂತ್ಕೊಂಡ್ರೆ ಇಲ್ಲಿ ನಿರಂತರವಾಗಿ ಮತ್ತೆ ಮತ್ತೆ ದಬ್ಬಾಳಿಕೆ ಬರ್ತಾ ಇರುತ್ತೆ. ಇಲ್ಲಿ ಸಂತ್ರಸ್ತರ ಪರವಾಗಿ Social Democratic Party of India ನಿಂತ ಕಾರಣದಿಂದಲೇ ಅದೇ ನೆಕ್ಸ್ಟ್ ಡೇ ಏನಾಗ್ತದೆ, ಎಲ್ಲ ಹಿಂದೂ ಮುಖಂಡರು ಬರ್ತಾರೆ ಅಥವಾ ಇನ್ನಿತರ ಸಾಮಾಜಿಕ ಕಾರ್ಯಕರ್ತರು ಬರ್ತಾರೆ, ಮಾಧ್ಯಮಗಳು ಬರುತ್ತೆ, ಎಲ್ಲವೂ ಬರುತ್ತೆ. ಈ ಒಂದು ವಿಚಾರದ ಬಗ್ಗೆ ಗಂಭೀರವಾಗಿ ಈ ಒಂದು ಪ್ರಕರಣವನ್ನು ಪರಿಗಣಿಸುತ್ತೆ. ಹಂಸತರ್ಕ ನಿನ್ನೆ ದಿನ ಬಂದು ಹೇಳ್ತಾರೆ, ನಾವು ಬೀದಿಗಳಲ್ಲಿ ಏನೋ ಬೊಬ್ಬೆ ಹಾಕಿ ಏನು ಪ್ರಯೋಜನ ಇಲ್ಲ, ನಾವು ಬೇಕಾದ ರೀತಿಯಲ್ಲಿ ಕಾನೂನು ವ್ಯವಸ್ಥೆಯಲ್ಲಿ ಅದಕ್ಕೆ ಪರಿಹಾರವನ್ನು ಒದಗಿಸ್ತಾ ಇದ್ದೇವೆ ಅಂತ. ಆದರೆ ಸಂತ್ರಸ್ತರಿಗೆ ಇದರಿಂದಾಗಿ ಯಾವುದೇ ಪ್ರಯೋಜನ ಆಗಲಿಲ್ಲ. ಇದರಲ್ಲಿ ಈ ಒಂದು ಪ್ರಕರಣದಲ್ಲಿ ನೇರವಾಗಿ ನಾವು ವಿಚಾರವನ್ನು ಚರ್ಚೆಯಲ್ಲಿ ಒಳಪಡಿಸುವುದಾದರೆ, ಆ ಒಂದು ವ್ಯಕ್ತಿ, ಆರೋಪಿ ಅಂತ ಹೇಳುವಂತಹ ವ್ಯಕ್ತಿ ಮತ್ತು ಸಂತ್ರಸ್ತೆ ಇಬ್ಬರು ಸ್ನೇಹಿತರಾಗಿದ್ದರು. ಸೊ ಆ ಒಂದು ರೀತಿಯಲ್ಲಿ ಅವರಿಂದ ಏನೇನು ನಡೀತು ಅದನ್ನು ನಾವು ಖಂಡಿತವಾಗಿ ಈ ಒಂದು ನಮ್ಮ ದೇಶದ ಕಾನೂನಿನ ಅಡಿಯಲ್ಲಿ ಅದನ್ನು ತಪ್ಪು ಅಂತ ವ್ಯಾಖ್ಯಾನ ಮಾಡುವುದೇ ಇಲ್ಲ. ಇಬ್ಬರ ಸಮ್ಮತಿಯಿಂದಲೇ ಓಕೆ, ಏನೋ ಒಂದು ಅಚಾತುರ್ಯ ನಡೆದು ಹೋಯಿತು. ಆದರೆ ಅದನ್ನು ಬಗೆಹರಿಸುವಲ್ಲಿ ಮಾಡಿದಂತಹ ಎಡವಟ್ಟಿನ ವಿರುದ್ಧವಾಗಿ ನಾವು ಇವತ್ತು ಮಾತಾಡ್ತಾ ಇದ್ದೇವೆ. ಆ ಒಂದು ವಿಚಾರದಲ್ಲಿ ಹೋರಾಟ ಮಾಡ್ತೇವೆ ಅಂತ ಬಂದವರಿಗೆ FIR ದಾಖಲು ಮಾಡುವುದಾದರೆ ಇಲ್ಲಿ ಸಂತ್ರಸ್ತರಿಗೂ ಅಥವಾ ಆರೋಪಿಗಳಿಗೂ ಇರುವಂತಹ ವ್ಯತ್ಯಾಸವನ್ನು ಪೊಲೀಸರು ಯಾವ ರೀತಿಯಲ್ಲಿ ಬಗೆಹರಿಸ್ತಾರೆ ಅನ್ನೋದನ್ನು ನೋಡಬೇಕು. ಸೊ ಈ ಒಂದು ವಿಚಾರದ ಬಗ್ಗೆ ನಿನ್ನೆ ದಿನ ಹಲವು ವಾರ್ತೆಗಳು ಬಂದು, ಹೋರಾಟಗಳು ನಿರಂತರವಾಗಿ ನಾವು ಮಾಡ್ತೇವೆ, ನಾವು ಕೊನೆ ಹಕೀಂ ಕೂರ್ನಾಡ್ಕ ಸಾಮಾಜಿಕ ಕಾರ್ಯಕರ್ತ, ಕಾಂಗ್ರೆಸ್ ಕಾರ್ಯಕರ್ತ ಅವರು ಕೂಡ ಹೇಳಿದರು, ಕಾಂಗ್ರೆಸ್ ಈ ವಿಚಾರದಲ್ಲಿ ಮಾತಾಡಬೇಕಿತ್ತು, ಅಶೋಕ್ ರೈ ಅವರು ಮಾತಾಡಬೇಕಿತ್ತು. ಕುಡ್ಲ ರಾಂಪೇಜ್ನಲ್ಲಿ ಪ್ರಸನ್ನ ರವಿ ಅವರು ಹೇಳಿದರು, ಅಶೋಕ್ ರೈ ಅವರೇ ಏನು ಕೋರ್ಟ್ಗೆ ಹಾಜರಾಗಿ ಈ ಒಂದು ಹೆಣ್ಣಿನ ಪರವಾಗಿ ವಕಾಲತ್ತು ಕೊಡಬೇಕು. ಯಾಕಂತಂದರೆ ಈ ಒಂದು ಪ್ರಕರಣ ಬಂದಂಥ ಸಂದರ್ಭದಲ್ಲಿ ಮುಚ್ಚಳಿಕೆ ಬರೆದುಕೊಡಲಿಕ್ಕೆ ಸಹಾಯ ಮಾಡಿದವರೇ ಈ ಒಂದು ಶಾಸಕರಾದಂತಹ ಅಶೋಕ್ ರೈ ಅವರು. ಇನ್ನು ಆಮೇಲೆ ಬಂದು ಏನೇ ಪ್ರತಿಕ್ರಿಯೆ ನೀಡಿದರೂ ಇದರಲ್ಲಿ ದೊಡ್ಡ ಸಿಂಹಪಾಲು ಅಶೋಕ್ ರೈ ಅವರಿಗೆ ಹೋಗುತ್ತೆ. ಇಂತಹ ಈ ಒಂದು ಪ್ರಕರಣವನ್ನು ಅರ್ಧದಲ್ಲಿ ಮುಗಿಸಿ ಹಾಕುವಲ್ಲಿ ಅವರ ಹೆಚ್ಚಿನ ಪಾತ್ರ ಅಲ್ಲಿತ್ತು. ಆದರೆ ಇದೆಲ್ಲವನ್ನು ನಾವು ನೋಡ್ತಾ ಹೋದರೆ ನಮ್ಮ ಪುತ್ತೂರಿನಲ್ಲಿ ಪೊಲೀಸರು ಒಂದು ರೀತಿಯಲ್ಲಿ ಧರ್ಮದ ನಡುವೆ ಒಂದು ಬೆಂಕಿ ಹಚ್ಚುವಂತಹ ಒಂದು ಕೆಲಸವನ್ನು ಮಾಡ್ತಾ ಇದ್ದಾರೆ ಅನ್ನುವಂತಹ ಒಂದು ವಿಚಾರವನ್ನು ನಾವು ಗಂಭೀರವಾಗಿ ಇವತ್ತು ನೋಡಬೇಕಾಗಿದೆ. ಯಾರು ಯಾವ ಚಾನಲ್ಗಳು ಈ ವಿಚಾರದಲ್ಲಿ ಮಾತಾಡೋದಿಲ್ಲ. ಯಾಕಂದರೆ ಅವರಿಗೆ ವ್ಯೂಸ್ ಆಗಿರುತ್ತೆ ನ್ಯೂಸ್ ಅನ್ನೋದು. ಆದರೆ ನಮಗಂತೂ ಖಂಡಿತ ಅದಲ್ಲ. ನಾವು ವಿಚಾರಗಳು ಎಲ್ಲಿ ತದ್ವಿರುದ್ಧವಾಗಿ ಸಾಗುತ್ತೋ ಆ ಒಂದು ವಿಚಾರದಲ್ಲಿ ನಾವು ಅದರ ವಿರುದ್ಧವಾಗಿ ಮಾತಾಡ್ತೇವೆ. ಹಲವು ನೋಟಿಸ್ಗಳು ನಮ್ಮನ್ನು ಹರಸಿ ನಮ್ಮ ಕಡೆ ಬರುತ್ತೆ. ಆದರೆ ಅದನ್ನು ನಾವು ಆ ಒಂದು ನೋಟಿಸ್ಗಳು ಬರುತ್ತೆ ಅಂತ ಹೆದರಿ ಸುಮ್ಮನೆ ಇರೋದಕ್ಕೆ ಖಂಡಿತವಾಗಿಯೂ ಸಾಧ್ಯ ಇಲ್ಲ. ಈ ಒಂದು ವಿಚಾರದ ಬಗ್ಗೆ ನಾವಂತೂ ಸ್ಪಷ್ಟವಾಗಿದ್ದೇವೆ. ಸಂತ್ರಸ್ತರು ಯಾರಿದ್ದಾರೆ ಅವರ ಜೊತೆ ನಾವಂತೂ ಖಂಡಿತವಾಗಿ ನಿಲ್ತೇವೆ. ಪುತ್ತೂರಿನಲ್ಲಿ ಇಷ್ಟೆಲ್ಲ ಅವಾಂತರಗಳು ನಡೀತಾ ಇದೆ, ಆದರೂ ಪುತ್ತಿಲ ಪರಿವಾರ ಮತ್ತು ಅರುಣ್ ಕುಮಾರ್ ಪುತ್ತಿಲ ಅವರನ್ನು ಕಾಣ್ತಾನೇ ಇಲ್ಲ ಎನ್ನುವಂತಹ ಒಂದು ಪ್ರಶ್ನೆಗೆ ಇವತ್ತು ಉತ್ತರ ಸಿಕ್ಕೆಂಬಂತೆ ಮಾಧ್ಯಮಗಳಲ್ಲಿ ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇರುವಂತಹ ಒಂದು ಫೋಟೋವನ್ನು ನೀವು ನೋಡಿರ್ಬೋದು. ಪುತ್ತಿಲ ಪರಿವಾರದ ಜೊತೆಗೆ ಆರೋಪಿ ಎನ್ನಲಾದಂತಹ ವ್ಯಕ್ತಿ ಕೂಡ ಇರುವುದನ್ನು ಗಮನಿಸಿರಬಹುದು. ಸೊ ಈ ಒಂದು ವಾರ್ತೆ ಇವತ್ತು ದೊಡ್ಡ ಮಟ್ಟದಲ್ಲಿ ವೈರಲ್ ಆಗ್ತಾ ಇದೆ. ಸೊ ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಪುತ್ತಿಲ ಪರಿವಾರದ ನಾಯಕರೊಬ್ಬರು ಪ್ರತಿಕ್ರಿಯೆಯನ್ನು ಕೂಡ ನೀಡಿದರು. 2023ರಲ್ಲಿ ತೆಗೆದಂತಹ ಫೋಟೋ ಇದು. ಇವತ್ತಿನ ಆ ಒಂದು ವಿಚಾರಕ್ಕೂ ಆ ಫೋಟೋಗೂ ಯಾವುದೇ ಸಂಬಂಧ ಇಲ್ಲ ಅನ್ನುವಂತಹ ವಿಚಾರಗಳು ಹೊರಗಡೆ ಬರ್ತಾ ಇದೆ. ಮದುವೆ ಆಗುವುದಾಗಿ ನಂಬಿಸಿ ಸಹಪಾಠಿ ವಿದ್ಯಾರ್ಥಿನಿಯೊಂದಿಗೆ ಅಕ್ರಮ ಸಂಬಂಧ ಬೆಳೆಸಿ ಆಕೆ ಗರ್ಭಿಣಿಯಾದ ನಂತರ ತಲೆಮರೆಸಿಕೊಂಡಿರುವ ಆರೋಪಿ ಶ್ರೀಕೃಷ್ಣ ಜೆ ರಾವ್ ಎಂಬಾತ ಪುತ್ತಿಲ ಪರಿವಾರದ ಕಾರ್ಯಕರ್ತ ಹಾಗೂ ಆರ್ಯಾಪು ಬಿಜೆಪಿ ಗ್ರಾಮ ಸಮಿತಿ ಅಧ್ಯಕ್ಷರ ಜೊತೆಗಿರುವ ಸೆಲ್ಫಿ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗ್ತಾ ಇದೆ. ಪುತ್ತೂರಿನ ಬಿಜೆಪಿ ಮುಖಂಡ ಜಗನ್ನಿವಾಸ್ ರಾವ್ ಎಂಬುವರ ಪುತ್ರ ಆರೋಪಿ ಕೃಷ್ಣ ಜೆ ರಾವ್ ಎಂಬಾತನ ಜೊತೆಗೆ ಪುತ್ತಿಲ ಪರಿವಾರದ ಕಾರ್ಯಕರ್ತ ಆರ್ಯಾಪು ಬಿಜೆಪಿ ಗ್ರಾಮ ಸಮಿತಿ ಅಧ್ಯಕ್ಷ ಪ್ರಜ್ವಲ್ ಘಾಟೆ ಕಾರಿನಲ್ಲಿ ಕುಳಿತುಕೊಂಡು ತೆಗೆದಿರುವ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ಸದ್ಯ ವೈರಲ್ ಆಗ್ತಾ ಇದೆ. ಇಂದು ಬೆಳಗಿನಿಂದ ನನ್ನ ಫೋಟೋ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗುತ್ತಿದ್ದು, ಇದು 2023ರ ಏಪ್ರಿಲ್ ತಿಂಗಳ ಚುನಾವಣೆಯ ಸಂದರ್ಭದಲ್ಲಿ ನಾನೇ ತೆಗೆದ ಫೋಟೋ. ಬಿಜೆಪಿ ಮುಖಂಡನ ಪುತ್ರನ ಅತ್ಯಾಚಾರ ವಂಚನೆ ಪ್ರಕರಣಕ್ಕೆ ಈ ಫೋಟೋವನ್ನು ಲಿಂಕ್ ಮಾಡಿ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಮಾಡಲಾಗುತ್ತಿದೆ. ಇದು ನನಗೆ ತುಂಬ ಬೇಸರವನ್ನು ತಂದಿದೆ. ಈ ಪ್ರಕರಣಕ್ಕೂ ನನಗೂ ಸಂಬಂಧ ಇಲ್ಲ ಹಾಗೂ ಪೊಲೀಸರ ಯಾವುದೇ ತನಿಖೆಗೆ ನಾನು ಸಿದ್ಧನಿದ್ದೇನೆ ಅಂತ ಪುತ್ತಿಲ ಪರಿವಾರದ ಕಾರ್ಯಕರ್ತ ಹಾಗೂ ಆರ್ಯಾಪು ಬಿಜೆಪಿ ಗ್ರಾಮ ಸಮಿತಿಯ ಅಧ್ಯಕ್ಷ ಪ್ರಜ್ವಲ್ ಘಾಟೆ ಅವರು ತಿಳಿಸಿದ್ದಾರೆ. ಅಂದರು ಇವತ್ತು ಸದ್ಯ ವೈರಲ್ ಆಗ್ತಾ ಇರುವಂತಹ ಒಂದು ಫೋಟೋಗೆ ರಿಲ್ಯಾಕ್ಸ್ ಸಿಕ್ಕಂತಾಗಿದೆ. ಅಂದರೆ ಪುತ್ತಿಲ ಪರಿವಾರದ ಏನು ನಾಯಕರಾಗಿದ್ದರು, ಅವರ ಕಾರ್ಯಕರ್ತರಾಗಿದ್ದರು, ಅವರ ಜೊತೆಗೆ ಸೆಲ್ಫಿ ತೆಗೆಸಿಕೊಂಡು ಇವತ್ತು ಕಣ್ಮರೆಯಾಗಿದ್ದಂತಹ ವ್ಯಕ್ತಿಯ ಆರೋಪಿ ಅವರ ಜೊತೆಗೆ ಇದ್ದಾರೆ ಅನ್ನುವಂತಹ ಊಹಾಪೋಹಗಳಿಗೆ ಸದ್ಯ ತೆರೆ ಬಿದ್ದಂತಾಗಿದೆ. ಪೊಲೀಸರು ಕೂಡ ಸಂಪೂರ್ಣ ಸಹಕಾರ ನೀಡಿ ಇಂತಹ ವಿಚಾರಗಳು ನಡೀತಾ ಇದೆ ಎನ್ನುವಾಗ ಮತ್ತೆ ನಾವು ನಮ್ಮ ಮಾತನ್ನು ಮುಂದುವರಿಸಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಸ್ನೇಹಿತರೆ, ದಯವಿಟ್ಟು ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ಮಾಹಿತಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ನಮಸ್ಕಾರ.